ನಮಸ್ಕಾರ ವೀಕ್ಷಕರೇ. ನಮ್ಮ ಸುತ್ತಮುತ್ತ ಅದೆಷ್ಟೋ ಜನ ನಿರಂತರವಾಗಿ ಎಲೆ ಮರೆ ಕಾಯಿ ಥರ ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. ಈ ಥರದ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ Ashwaveega News ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ಅಂದಹಾಗೆ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂತಹ Yuvaa Niyoga ಅನ್ನುವಂತಹ ಸೇವಾ ಸಂಸ್ಥೆಯಲ್ಲಿದ್ದೇವೆ. ಹಾಗಾದ್ರೆ ಏನಿದು Yuvaa Niyoga? ಯಾಕೆ ಇದನ್ನ ಪ್ರಾರಂಭ ಮಾಡಿದ್ರು? ಇದರಲ್ಲಿ ನಡೀತಾ ಇರುವಂತಹ ಸೇವಾ ಚಟುವಟಿಕೆಗಳೇನು? ಈ ಎಲ್ಲವನ್ನ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ವೀಕ್ಷಕರೇ, ಸಹಜವಾಗಿ ಸಮಾಜದಲ್ಲಿ ಒಂದು ಮಾತಿದೆ, ಇವತ್ತಿನ ಯುವಕರು ಉಪಯೋಗಕ್ಕೆ ಬರದೇ ಇರುವಂಥವ್ರು, ಹಾಗೆ ಹೀಗೆ ಯಾವುದ್ರಲ್ಲಾದ್ರೂ ಕಾಲ ಕಳೀತಾ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾರೆ ಅಂಥೇಳಿ. ಹಾಗೇನೆ ಹೇಳ್ತಾರಲ್ಲ, ಅವರ್ ಯೂತ್ಸ್ are useless ಅಂತ. ಅಲ್ಲ, ನಮ್ಮ ಯುವಕರು ಯೂಸ್ಲೆಸ್ ಅಲ್ಲ, they are used less ಅಂತ. ಅವರನ್ನ ಸರಿಯಾಗಿ ಬಳಸ್ಕೊಂಡ್ರೆ ಅನೇಕ ವಿಚಾರಗಳಲ್ಲಿ ನಾವು ವಿಶೇಷವಾದ ಸಂಗತಿಗಳನ್ನ ಸಾಧಿಸಬಹುದು. ಇದಕ್ಕೆ ಒಂದು ಚಿಕ್ಕ ನಿದರ್ಶನ ಕಿರಣ್ ಅವರು. ಯಾಕೆ ಗೊತ್ತಾ? ಅವರು ಈ ಯುವಕರ ತಂಡವನ್ನ ಕಟ್ಕೊಂಡು Yuvaa Niyoga ಅನ್ನುವಂತಹ ಒಂದು ಸಂಸ್ಥೆಯ ಸ್ಥಾಪನೆ ಮಾಡಿಕೊಂಡು ಅದರ ಮುಖಾಂತರ ಸಮಾಜ ಸೇವಾ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ಕಳೆದ 4 ವರ್ಷಗಳಿಂದ ತೊಡಗಿಸಿಕೊಂಡಿದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್.
ನಮಸ್ತೆ.
ಬಹಳ ಸಂತೋಷ ಆಯಿತು. ಯುವಕರು ಇವತ್ತು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡ್ಕೊಳ್ತಾರೆ ಇದ್ದಾರೆ ಅನ್ನುವಂಥದ್ದು. ನಮ್ಮ ಯುವಕರು ಯಾರಿಗೇನು ಕಡಿಮೆ ಇಲ್ಲ, ಆದರೆ ಅವರಿಗೆ ಸರಿಯಾದಂತಹ ಮಾರ್ಗದರ್ಶನ ಸಿಗಬೇಕಷ್ಟೆ. ನನಗೆ ತಮ್ಮನ್ನು ನೋಡಿ ಸಂತೋಷ ಆಗ್ತಾ ಇದೆ. ನಿಮ್ಮ ಕಿರು ಪರಿಚಯ ಮಾಡಿಕೊಡ್ಬೋದಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಅಂತ. ಮೂಲತಃ ನನ್ನ ನೇಟಿವ್ ಬಂದು ಹಾಸನ್ನು, ಸಿಂದಿಗೆರೆ ಅಂತ ನಮ್ಮ ಊರು. ಸೊ ನಾನು ನನ್ನ ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದು ಫುಲ್ ಬ್ಯಾಂಗ್ಳೂರಲ್ಲಿ. ಸೊ ನಾನು ಮೂಲತಃ PS ಯೂನಿವರ್ಸಿಟಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಕೂಡ. ಸೊ ತದನಂತರದಲ್ಲಿ ನಾನು ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಅಂದರೆ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗದಲ್ಲಿ ಸಹ ನಾನು ನನ್ನ ಡಿಗ್ರಿ, ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಈಗ ನಾನು ಒಂದು ಖಾಸಗಿ ಸಂಸ್ಥೆಯಲ್ಲಿ HR ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಸಾಕಷ್ಟು ಓದ್ಕೊಂಡಿದ್ರು ಕೂಡ ಈ ಒಂದು ಸಮಾಜ ಸೇವಾ ಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳಿ ಯಾಕನ್ನಿಸ್ತು?
ಸರ್, 2019 ಅಂದರೆ ನಿಮ್ಮ ಕೋವಿಡ್ ಒಂದು ಸಂದರ್ಭ ತಮಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಯಾವ ರೀತಿ ಒಂದು ಕಷ್ಟದ ವಾತಾವರಣ ನಮ್ಮ ಇಡೀ ಪ್ರಪಂಚದಲ್ಲಿ ಒಂದು ಮೂಡಿತ್ತು ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕಷ್ಟ ಆಯಿತು. ಅಂದರೆ ಒಂದು ರೈಟ್ ಫ್ರಮ್ ಸ್ಕೂಲ್ ಎಜುಕೇಶನ್ ಇಂದ ಹಿಡಿದು, ಕೆಲಸ ಮಾಡೋರಿಂದ ಹಿಡಿದು, ವಯಸ್ಸಾದವರಿಂದ ಹಿಡಿದು ಎಲ್ಲರಿಗೂ ಒಂದು ಭಯ, ಹಾಗೆ ಒಂದು ಕಷ್ಟದ ವಾತಾವರಣ. ಸೊ ಆಗ ಏನ್ ಮಾಡಿದ್ವಿ ನಾವು, ನನ್ನ ಫ್ರೆಂಡ್ಸ್, ಕೆಲವೊಂದಿಷ್ಟು ಫ್ರೆಂಡ್ಸ್ ನಾವು ಸೇರ್ಕೊಂಡು ಏನ್ ಮಾಡಿದ್ವಿ, ಒಂದು ಸ್ಮಾಲ್ ಒಂದು ಫುಡ್ ಡಿಸ್ಟ್ರಿಬ್ಯೂಷನ್, ಒಂದು ಯಾರು ಒಂದು ಸ್ಲಮ್ ಅಲ್ಲಿ ಇರ್ತಾರೋ ಅಥವಾ ಒಂದು ರೋಡ್ ಸೈಡ್ ಅಲ್ಲಿ ಯಾರು ಮಲಗಿರ್ತಾರೋ ಅವ್ರಿಗೆ ಒಂದು ಸ್ಮಾಲ್ ಒಂದು ಫುಡ್ ಡಿಸ್ಟ್ರಿಬ್ಯೂಷನ್ ಕೊಡೋದ್ರ ಮೂಲಕ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಜಸ್ಟ್ ಒಂದು ಸರ್ವಿಸ್ ಇಂಟೆನ್ಷನ್ ಇಟ್ಕೊಂಡು ಶುರು ಮಾಡಿದಂಥ ಸಂಸ್ಥೆ Yuvaa Niyoga. ಆಗ ಅದಕ್ಕೆ ಒಂದು ಹೆಸರು ಇರಲಿಲ್ಲ, ಒಂದು ಸರಿಯಾದಂತ ಒಂದು ಮಾರ್ಗದರ್ಶನ ನಮಗೂ ಇರಲಿಲ್ಲ, ಏನಿಲ್ಲ. ಸುಮ್ಮನೆ ಒಂದು ಸಮಾಜ ಸೇವೆ ಮಾಡಬೇಕು, ನಮ್ಮ ಒಂದು ಯೂತ್ ಆಗಿ ನಾವೇನಾದ್ರು ಒಂದು ಮಾಡ್ಬೇಕು. Because ಅವಾಗ ಎಲ್ಲರೂ ಏನಾದ್ರು ಒಂದು ಮಾಡ್ಬೇಕು ಅನ್ನುವಂಥದ್ದು ಒಂದು ಮನ್ಸು ಬಂದಿತ್ತು. ಕಷ್ಟ ಎಲ್ಲರಿಗೂ ಇರುತ್ತೆ, ನಮಗೂ ಇರುತ್ತೆ, ಮಾಡ್ಬೇಕು ಅಂತ. ಸೊ ಹಂಗಾಗಿ ನಾವು ಸ್ಟಾರ್ಟ್ ಮಾಡಿದಂಥ ಸಂಸ್ಥೆ. ಸೊ ಪ್ರಾಜೆಕ್ಟ್ಸ್ ಮಾಡ್ಕೊಂತ ಮಾಡ್ಕೊಂತ ಏನಾಯ್ತು, ನಮ್ಗೆ ರಿಜಿಸ್ಟ್ರೇಷನ್ ಮಾಡಿಸುವಂತ ಒಂದು ಧೈರ್ಯನೂ ಸಹ ಇರಲಿಲ್ಲ. ಆಗ ನಮ್ಮ ಒಂದು ಗುರುಗಳಾದಂಥ ಡಾಕ್ಟರ್ ಧನ್ವಂತರಿ ಎಸ್ ಒಡೆಯರ್ ಅವರ ಒಂದು ನೇತೃತ್ವದಲ್ಲಿ ನಾವು ಒಂದು ಮಾರ್ಗದರ್ಶನವನ್ನು ಪಡ್ಕೊಂಡು ಆಮೇಲೆ ನಾವು ಇದನ್ನ ಒಂದು ಟ್ರಸ್ಟ್ ಆಗಿ ನಾವು ರಿಜಿಸ್ಟರ್ ಮಾಡಿಸಿದ್ವಿ. ಸೊ ಈ ಒಂದು ಸರ್ವಿಸ್ ಮೈಂಡ್ ಸೆಟ್ ಇಂದ ಸ್ಟಾರ್ಟ್ ಆದಂತ ಸಂಸ್ಥೆ ಇವತ್ತು 14 ಜಿಲ್ಲೆಗಳಲ್ಲಿ ನಾವು ರೀಚ್ ಔಟ್ ಆಗಿ ಪ್ರಾಜೆಕ್ಟ್ಸ್ ನ ಮಾಡಿದೀವಿ.
NGO ಅಂದಾಗ ನಮಗೆ ಅಷ್ಟು ಐಡಿಯಾ ಇರಲಿಲ್ಲ, NGO ಅಂದರೆ ಏನು ಕೆಲಸ ಮಾಡುತ್ತೆ ಅಂತ. ಬಟ್ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿತ್ತು ಇದು ಹೇಗೆ ಸೋಷಲ್ ವರ್ಕ್ ಮಾಡ್ತಿದೆ, ಹೇಗೆ ಸ್ಟೂಡೆಂಟ್ಸ್ಗೆ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡ್ತಿದೆ, ಹಾಗೆ ಸಮಾಜಕ್ಕೆ ಹೇಗೆ ಕೊಡುಗೆ ಕೊಡ್ತಿದೆ ಅಂತ ಗೊತ್ತಾಯಿತು.
ಯುವಕರನ್ನ ಯಾವುದಾದ್ರೂ ಒಂದು ಪಾರ್ಟಿಗೆ ಹೋಗೋಣ ಬಾ ಅಂತಂದರೆ ಬರ್ತಾರೆ, ಇನ್ನೆಲ್ಲೋ ಟ್ರಿಪ್ ಹೋಗೋಣ ಬಾ ಅಂತಂದರೆ ಬರ್ತಾರೆ, ಫಿಲಮ್ಗೆ ಹೋಗೋಣ ಅಂತಂದರೆ ಬರ್ತಾರೆ, ಸುತ್ತಾಡೋಣ ಅಂದರೆ ಖುಷಿಯಾಗಿ ಬರ್ತಾರೆ. ಯಾವುದಾದ್ರೂ ಒಂದು ಸೋಷಿಯಲ್ ಸರ್ವಿಸ್ ಕೆಲಸ ಮಾಡೋಣ, ಸಮಾಜ ಸೇವೆ ಮಾಡೋಣ, ಯಾರಿಗೆ ಸಮಸ್ಯೆ ಇರುತ್ತೋ ಅವರ ಪರಿಹಾರವನ್ನು ನೀಗುವಂತಹ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗೋಣ ಬನ್ನಿ ಅಂತ ಕರೆದಾಗ ಬರೋದು ಕಷ್ಟ ಅಂತ ಅನಿಸುತ್ತೆ.
ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಅಂದ್ರೆ ನಿಜಕ್ಕೂ ಅದು ಇವತ್ತಿಗೂ ಸಮಸ್ಯೆ ಸರ್ ನಮಗೆ. I will not tell ಈಗ ನಾವು ಆ ಥರ ಇಲ್ಲ ಹುಡುಗರು ಅಂತ ಹೇಳಲ್ಲ, ಇವತ್ತಿಗೂ ಅದೇ ಥರ ಇರುವಂಥದ್ದು ಮೈಂಡ್ ಸೆಟ್ಟು. ಬಹುಶಃ ಇನ್ನು ಮುಂದೆ ಆದ್ರೂ ಬದಲಾಗ್ಲಿ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಯಾರು ಬರೋದಿಲ್ಲ ಸರ್ ಸೋಷಿಯಲ್ ಆಕ್ಟಿವಿಟಿ. ನೀವು ಹೇಳ್ದಂಗೆ ಯಾರೂ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಏನಕ್ಕೆ ನಮಗೆ ಏನಕ್ಕೆ ಅಂತ ಕೇಳ್ತಾರೆ. ಯಾಕಂದ್ರೆ ಎಲ್ಲರೂ ಪರ್ಸನಲ್ ನನ್ನ ಒಂದು ಆಸೆ ಆಕಾಂಕ್ಷೆಗಳಿಂದ ಅದನ್ನ ನಾನು ಮೀಟ್ ಮಾಡಿದ್ರೆ ಸಾಕು, ಬೇರೆಯವ್ರ ಕಷ್ಟಕ್ಕೆ ನಾನೇನಕ್ಕೆ ಸ್ಪಂದಿಸ್ಬೇಕು, ಏನಕ್ಕೆ ಹೋಗ್ಬೇಕು ಅಂತ. ಬಟ್ ಯಾವ ಒಂದು youth if they really responsible, ಏನಾದ್ರೂ ಒಂದು ಸಮಾಜಕ್ಕೆ ಮಾಡಬೇಕು ನನ್ನ ಒಬ್ಬ ಯೂತ್ ಆಗಿ, because youth period ಅನ್ನುವಂಥದ್ದು ನಮಗೆ 30 ವರ್ಷ 40 ವರ್ಷ ಬರಲ್ಲ ಸರ್. It is just ಒಂದು 10 to 15 years ಬರುವಂಥ ಪೀರಿಯಡ್ ಮಾತ್ರ ಯೂತ್. ಈ ಒಂದು ಪೀರಿಯಡ್ ಅಲ್ಲಿ ನಮ್ಮ ಎನರ್ಜಿ ಏನಿರುತ್ತೆ ಅದನ್ನ ಕಂಪ್ಲೀಟ್ ಆಗಿ ಯೂಸ್ ಮಾಡಿಕೊಂಡು ಫಾರ್ the right thing, ಅದು ನಿಮ್ಗೆ ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು ಅಥವಾ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಲ್ಲಿ ಆಗಿರ್ಬೋದು, ಯಾರು ಅದನ್ನ ಡಿವಿಯೇಟ್ ಮಾಡ್ತಾರೋ ಅದಕ್ಕೆ ನಮ್ಮ ಎನರ್ಜಿನ ಯೂಸ್ ಮಾಡ್ಕೊಂತಾರೆ, ಡೆಫಿನೆಟ್ಲಿ ಅವರು they'll be an asset to the nation ಅಂತ ನಾನು ಹೇಳ್ತೀನಿ. ಸೊ ಅದು it is not by force, it is only by passion ಅವ್ರು ಮಾಡೋದಕ್ಕೆ ಸಾಧ್ಯ.
ಯುವಕರು ಅಂತ ಕರಿತೇವೆ, ಸಹಜವಾಗಿ ಒಂದು ಯೌವನ. ಈ ಯೌವನ ಹೆಂಗಪ್ಪ ಅಂತಂದ್ರೆ ದೇಶವನ್ನ ಸಮಾಜವನ್ನ ಪ್ರೀತಿಸಿದ್ರು ತಾಳ್ಕೊಳ್ಳುತ್ತೆ, ದೇಹವನ್ನ ಪ್ರೀತಿಸಿದ್ರು ತಾಳ್ಕೊಳ್ಳುತ್ತೆ. ನಮಗೆ ಈ ದೇಹ ಪ್ರೀತಿಸೋದಕ್ಕೆ ಮುಂದೆ ಸಾಕಷ್ಟು ಸಮಯ ಇರುತ್ತೆ. ಆದರೆ ಈ ಒಂದಿಷ್ಟು ವರ್ಷಗಳಾದರೂ ಇದೆಯಲ್ಲ, ಅದನ್ನ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ಇತರರಿಗೋಸ್ಕರ ನಾವು ಸ್ವಲ್ಪನಾದರೂ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾವ್ಯಾವ ಥರದ ವಾಲಂಟಿಯರ್ಸ್ಗಳಿದ್ದಾರೆ, ಅವ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ನಮ್ಮಲ್ಲಿ ಈಗ ನಾವು ಇಂಟರ್ನ್ಶಿಪ್ ಪ್ರೊವೈಡ್ ಮಾಡ್ತಾ ಇದೀವಿ. ಅಂದ್ರೆ ಇವತ್ತಿನ ದಿನದಲ್ಲಿ ಎಲ್ಲ ಯೂನಿವರ್ಸಿಟಿಗಳು ಒಂದು ಇಂಟರ್ನ್ಶಿಪ್, ಸೋಷಿಯಲ್ ಇಂಟರ್ನ್ಶಿಪ್ನ ಕಂಪಲ್ಸರಿ ಮಾಡಿದಾವೆ, majority of the university. So ಹಾಗಾಗಿ ಅಲ್ಲಿನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ಅವರು ಬರ್ತಾರೆ ನಮ್ಮ ಒಂದು ಸಂಸ್ಥೆಗೆ ಬಂದು they take up internship course program ತಗೊಂತಾರೆ. ಇಲ್ಲಿ ನಾವೇನ್ ಹೇಳ್ಕೊಡ್ತೀವಿ ಅಂತಂದ್ರೆ ಒಂದು ಸೋಷಿಯಲ್ ಆಕ್ಟಿವಿಟಿ ಹೆಂಗ್ ಮಾಡೋದು, ರೈಟ್? ನಮ್ದು ಒಂದು 4 ಮೇಜರ್ ಪ್ರಾಜೆಕ್ಟ್ಸ್ ಇದೆ, ಅದರಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂತೀವಿ. ಯಾವ ರೀತಿ ಸಮಾಜಕ್ಕೆ, because ಅವರು ರೈಟ್ ಫ್ರಮ್ their childhood ಈ ತರ ಒಂದು ಇದಕ್ಕೆ ಎಕ್ಸ್ಪೋಜರೇ ಸಿಕ್ಕಿರಲ್ಲ ಅವ್ರಿಗೆ. ಸೊ ಅವರ ಒಂದು ಬಾಲ್ಯದಿಂದ ಹಿಡಿದು ಈ ಒಂದು ಡಿಗ್ರಿ ಏನು ಸೋಷಿಯಲ್ ಇಂಟರ್ನ್ಶಿಪ್ ಬರ್ತಾರೋ ಅಲ್ಲಿ ತನಕನೂ ಬಹಳ ಕಮ್ಮಿ ಜನ ಒಂದು ಓಲ್ಡ್ ಏಜ್ ಹೋಮ್ನ ವಿಸಿಟ್ ಮಾಡಿರ್ತಾರೆ, ಒಂದು ಗೌರ್ಮೆಂಟ್ ಶಾಲೆನ ವಿಸಿಟ್ ಮಾಡಿರ್ತಾರೆ, ಒಂದು ಅನಾಥಾಶ್ರಮನ ವಿಸಿಟ್ ಮಾಡಿರ್ತಾರೆ. ಸೊ ಅವ್ರಿಗೆ ಈ ಒಂದು ಎಕ್ಸ್ಪೋಜರ್ ಕೂಡ ಇರೋದಿಲ್ಲ. ಸೊ ನಮ್ಮ ಸಂಸ್ಥೆಯಲ್ಲಿ ಬಂದಾಗ ಏನ್ ಮಾಡ್ತೀವಿ ನಾವು, ಅವ್ರನ್ನ ಒಂದು ಓಲ್ಡ್ ಏಜ್ ಹೋಮ್ ವಿಸಿಟ್ಗಾಗ್ಲಿ, ಒಂದು ಆರ್ಫನೇಜ್ ವಿಸಿಟ್ಗಾಗ್ಲಿ, ಒಂದು ಗೌರ್ಮೆಂಟ್ ಸ್ಕೂಲ್ಗಾಗ್ಲಿ ನಾವು ಕರ್ಕೊಂಡೋಗಿ ಅಲ್ಲಿನ ಒಂದು ರಿಯಾಲಿಟಿ ಏನಿದೆ ಅದನ್ನ ಪರಿಚಯ ಮಾಡ್ಕೊಡ್ತೀವಿ. ಯಾಕೆಂದ್ರೆ ರಿಯಾಲಿಟಿನ ನಾವು ಪರಿಚಯ ಮಾಡ್ಕೊಡೋ ತನಕನೂ ಜನಕ್ಕೆ ಅದ್ರ ಅರಿವಾಗೋದಿಲ್ಲ. ಈ ಒಂದು ಸೆಕ್ಟರ್ ಏನಿದೆ, ಓಲ್ಡ್ ಏಜ್ ಹೋಮ್ ಆಗಿರ್ಬೋದು, ಒಂದು ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಯಾವ ತರ ಓದ್ತಿದ್ದಾರೆ, ಪ್ರಾಬ್ಲಮ್ಸ್ ಎಷ್ಟು ಫೇಸ್ ಮಾಡ್ತಾರೆ, ಸೊ ಈ ತರದ ಎಕ್ಸ್ಪೋಜರ್ ಇರೋದಿಲ್ಲ. ಸೊ ಈ ತರ ನಾವು ವಾಲಂಟಿಯರ್ಸ್ನ ನಾವು ಇನ್ವಾಲ್ವ್ ಮಾಡ್ಕೊಂಡು ಈ ಒಂದು ಕಮ್ಯುನಿಟಿಲಿ ಯಾವ ರೀತಿ ನಾವು ನಮ್ಮ ಒಂದು ಐಡಿಯಾಸ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಅವ್ರಿಗೆ ಹೆಲ್ಪ್ ಮಾಡ್ಬೋದು ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಡ್ತೀವಿ. ಈ ತರ ಒಂದು ವಾಲಂಟಿಯರ್ಸ್ ಇದ್ದಾರೆ. ನಾವು ಅವ್ರಿಗೊಂದು ಸರ್ಟಿಫಿಕೇಶನ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಸೊ ವಾಲಂಟಿಯರ್ಸ್ ಆಗಿ ಬಂದು 15-20 ಡೇಸ್ ಏನು ಹಾಲಿಡೇಸ್ ಇರುತ್ತೆ ಅಥವಾ ಫ್ರೀ ಟೈಮ್ ಅಲ್ಲಿ ಇದ್ದಾಗ ಬಂದ್ಬಿಟ್ಟು they can contribute for the betterment of society.
ಈ ತ್ಯಾಗ, ಧರ್ಮ, ಸೇವೆ ಅಂತಂದ್ರೆ ಅದಕ್ಕೆ ನೆನಪಾಗುವಂಥದ್ದು ನನ್ನ ಭಾರತ ಮಾತ್ರ. ಅಪಾರವಾದಂತಹ ಶ್ರದ್ಧೆಯುಳ್ಳಂತಹ ಜನರಿದ್ದಂತಹ ಹಿರಿಯರಿದ್ದಂತಹ ರಾಷ್ಟ್ರ ನಮ್ಮದು. ಆದರೆ ಒಂದು ಬೇಜಾರಿನ ಸಂಗತಿ ಏನಪ್ಪ ಅಂತಂದರೆ, ಇವತ್ತಿನ ಯುವಕರಿಗೆ ನಮ್ಮ ವಿಶ್ವವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಒಂದು ಟಾಸ್ಕನ್ನು ಕೊಟ್ಟು ನೀವು ಸ್ವಯಂ ಸೇವಾ ಸಂಸ್ಥೆಗಳಿಗೆ ಹೋಗಿ ಭೇಟಿ ಕೊಟ್ಟು ಸ್ಟಡಿ ಮಾಡಿ ಒಂದು ರಿಪೋರ್ಟನ್ನು ಕೊಡಿ ಅಂತ ಹೇಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದು ಒಂದು ರೀತಿ ಎಲ್ಲೋ ಬೇಜಾರಿನ ಸಂಗತಿ. ಇನ್ನೊಂದು ರೀತಿ ಕೊನೆ ಪಕ್ಷ ಹೀಗಾದರೂ ಕೂಡ ಅವರು ಸೇವಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರಲ್ಲ ಅನ್ನುವಂಥದ್ದು ಖುಷಿ ಕೊಡುವಂತಹ ವಿಚಾರ. ನಿಮ್ಮಲ್ಲಿ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ, ಯುವಕರು ಬರ್ತಾರೆ, ನೀವು ಅವ್ರನ್ನ ಬೇರೆ ಬೇರೆ ಸೇವಾ ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗ್ತೀರಾ. ಅದಾದ ನಂತರ ಅವರಲ್ಲಿ ಯಾವ ಥರ ಬದಲಾವಣೆ ಆಗುತ್ತೆ?
ಸರ್, ನಾನೊಂದು ಉದಾಹರಣೆ ಕೊಡ್ತೀನಿ. ತುಮಕೂರು ಯೂನಿವರ್ಸಿಟಿಲಿ ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ ಬಂದಿದ್ರು. ಸೊ ಅವರು ನಮ್ಮಲ್ಲಿ ಇಂಟರ್ನ್ಶಿಪ್ನ ತಗೊಂಡ್ರು. ಅವರಿಗೆ ನಾವು ಇಲ್ಲಿ ಬೆಂಗಳೂರಲ್ಲಿ ನಾವು ಯಾಕೆಂದ್ರೆ ತುಮಕೂರಿಂದ ಬರುವಂಥದ್ದು ಇಲ್ಲಿ ಮಾಡುವಂಥದ್ದು ಕಷ್ಟ ಆಗುತ್ತೆ ಅಂತ ನಾವೇನ್ ಮಾಡಿದ್ವಿ, ಅಲ್ಲೇ ಒಂದು ತುಮಕೂರು ಲೋಕಲಲ್ಲಿ ಟಾಸ್ಕ್ ಅಸೈನ್ ಮಾಡಿದ್ವಿ. ಸೊ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನು ಏನ್ ಕೊಡ್ತೀನಿ ಅಂದ್ರೆ, ಅವ್ರು ಏನ್ ಮಾಡಿದ್ರು, ಒಂದು ಸ್ಲಮ್ ವಿಸಿಟ್ ಮಾಡಿದ್ರು ತುಮಕೂರಲ್ಲಿ 2023ರಲ್ಲಿ. ಸ್ಲಮ್ ವಿಸಿಟ್ ಮಾಡಿದ್ರು. ಅಲ್ಲಿ ಯಾರ್ಯಾರಿಗೆ ಏನೇನು ಕಷ್ಟಗಳಿದೆ ಅದನ್ನೊಂದು ಸ್ಟಡಿ ಮಾಡೋದಕ್ಕೆ ನಾವು ಹೇಳಿದ್ವಿ. ಎಷ್ಟು ಮನೆಗಳಿದೆ, ಅವ್ರಿಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದಾರಾ ಅಥವಾ ಇದೇನೋ ನಮ್ಗೆ ಲೇಬರ್ ಕಾರ್ಡ್ ಇರ್ಬೋದು, ಕೆಲವೊಬ್ರು ಲೇಬರ್ ಇದರಲ್ಲಿ ಹೋಗ್ತಾರೆ ಏನೋ ಒಂದು ಫ್ಯಾಕ್ಟ್ರಿಗಳಿಗೆ. ಸೊ ಆ ತರ ಇರುವಂತವ್ರಿಗೆ ಎಲ್ಲ ಏನೇನು ಬೇಸಿಕ್ ಕಮ್ಯುನಿಟೀಸ್ ಇದೆ, ಫೆಸಿಲಿಟೀಸ್ ಇದೆ, ಮನೆ ಯಾವ ರೀತಿ ಇದೆ ಎಲ್ಲದನ್ನು ಸ್ಟಡಿ ಮಾಡೋದಕ್ಕೆ ಹೇಳಿದೆ. ಅಲ್ಲಿ ಒಂದು ಮನೆಯಲ್ಲಿ ಏನಾಗಿದೆ ಅಂತಂದ್ರೆ, ಹೋಗಿದ್ದಾರೆ, ಅಲ್ಲಿ ಆ ಒಂದು ಮನೆಯಲ್ಲಿ ಒಬ್ರು ಅಜ್ಜಿ ಇದ್ದಾರೆ. ಅಲ್ಲಿ ಒಬ್ಬ ಮೊಮ್ಮಗ, ಒಬ್ಬ ಚಿಕ್ಕ ಹುಡುಗ, ಅವನೇನ್ ಮಾಡ್ತಾನೆ, ಶಾಲೆಗೆ ಹೋಗುವಂತವನು ವಿದ್ಯಾರ್ಥಿ, ಅವನು ಶಾಲೆಗೆ ಹೋಗಿಲ್ಲ, ತಪ್ಪಿಸ್ಕೊಂಡು ಏನ್ ಮಾಡ್ತಾನೆ, ಒಂದು ಚಿಕನ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾನೆ, ಕೋಳಿ ಅಂಗಡಿಲಿ ಕೆಲಸ ಮಾಡ್ತಾನೆ. ಸೊ ಇದನ್ನ ನಮ್ಮ ವಿದ್ಯಾರ್ಥಿಗಳು ಏನು ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ಗಮನಿಸಿದ್ರೆ, ನನಗೆ ವಿಷಯವನ್ನು ತಲುಪಿಸಿದ್ರು, ಸರ್ ಈ ತರ ಒಂದು ಓದುವಂತ ವಿದ್ಯಾರ್ಥಿ 8ನೇ ಕ್ಲಾಸ್ ಓದ್ತಾ ಇದ್ದಾನೆ, ಅವನು ಈ ತರ ಮನೆಯಲ್ಲಿ ಕಷ್ಟ ಅನ್ನೋದಕ್ಕೋಸ್ಕರ ಈ ತರ ಕೋಳಿ ಅಂಗಡಿಲಿ ಕೆಲಸ ಮಾಡ್ತಾನೆ ಜಸ್ಟ್ because of ದುಡ್ಡು ಸೊ ಅಂತ ಹೇಳಿದ್ರು. ಸರಿ ಅಂತ ನಾನು ಅವ್ನಿಗೆ ವಿಡಿಯೋ ಕಾಲಲ್ಲಿ ಕನೆಕ್ಟ್ ಆದ್ವಿ, ತುಂಬಾನು ಪ್ರಯತ್ನ ಪಟ್ವಿ ಅವ್ನಿಗೆ, ಆಯ್ತಪ್ಪ ನೀನು ಹೋಗ್ಬೇಡ ಕೆಲ್ಸಕ್ಕೆ, ಬಾ ನೀನು ಫಸ್ಟ್ ಓದೋದನ್ನ ನೋಡು, ಅದೇನಿದೆ ನಾವು ನೋಡ್ಕೊಂತೀವಿ ಅಂತ ಎಷ್ಟು ಹೇಳಿದ್ರೆ ಅವ್ನು he was not ready. So ಹಂಗು ಹಿಂಗು ನಮ್ಮ ಸ್ಟೂಡೆಂಟ್ಸ್ ಅವರ ಒಂದು ಏನೋ ಟೆಕ್ನಿಕ್ಸ್ ಇಂದ ಅವನ್ನ ಕನ್ಸೋಲ್ ಮಾಡಿ ಅವ್ರಿಗೆ ಏನ್ ಮಾಡಿದ್ರು, ಸರಿ ನೀನು ಮನೆಯಲ್ಲೇ ಇರು, ನಿಮ್ಮ ಮನೆಗೆ ಏನೇನ್ ಬೇಕಾಗುತ್ತೆ ತಿಂಗಳಿಗೆ ಆಗುವಂತ ದಿನಸಿ ಸಾಮಾನುಗಳನ್ನ ನಾವು ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ ಅಂತ ಒಂದಿಷ್ಟು ಅವನಿಗೆ ಸಪೋರ್ಟ್ ಮಾಡಿದ್ವಿ. ಸೊ ಈ ಒಂದು ಸಪೋರ್ಟ್ ಮಾಡಿದಂತ ಸಂದರ್ಭದಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ ಸರ್, ನಾನು ಅವ್ರದ್ದು ಇಂಟರ್ನ್ಶಿಪ್ ಬ್ಯಾಚ್ ಮುಗೀತು, ನಾವು ಮುಗೀತು, ಅವರು ಆಮೇಲೆ ನಮ್ದು ಕೋರ್ಸ್ ಮುಗೀತು ಅಂತ ಸುಮ್ಮನಾದ್ರು. ಈಗ ರೀಸೆಂಟ್ ಆಗಿ 2025 ಮೊನ್ನೆ ಸಿಕ್ಕಿದಾಗ ಅದೇ ಸ್ಟೂಡೆಂಟ್, ನಮ್ಮ ಇಂಟರ್ನ್ಶಿಪ್ ಸ್ಟೂಡೆಂಟ್ ಒಂದು ವಿಚಾರಕ್ಕೆ ಸಿಕ್ಕಿದಾಗ ಹೇಳ್ತಾ ಇದ್ದಾನೆ, ಸರ್ ಆ ಸ್ಟೂಡೆಂಟ್ ನೀವು ಯಾವತ್ತು ಅವತ್ತು ಸಪೋರ್ಟ್ ಮಾಡಿದ್ರೆ ಇವತ್ತು 10ನೇ ಕ್ಲಾಸಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ ಅಂತ ಒಂದು ಮಾಹಿತಿನ ಕೊಟ್ರು. ಸೊ ಇದು ನಮಗೆ ಖುಷಿ ಕೊಡುವಂತ ವಿಷಯ ಸರ್. ನಮ್ಮ ಒಂದು ಸ್ಮಾಲ್ ಹೆಲ್ಪ್ ಇಂದ ಒಂದು ಅವ್ನು 10ನೇ ಕ್ಲಾಸ್ ಫಸ್ಟ್ ಕ್ಲಾಸ್ ತಗೊಂಡಿದ್ದಾನೆ ಅಂತಂದ್ರೆ, ಈಗ ಅವ್ನಿಗೆ ಇನ್ನೊಂದ್ ಸ್ವಲ್ಪ ಮೋಟಿವೇಟ್ ಮಾಡಿದ್ರೆ ನಾಳೆ ದಿನ ಒಬ್ಬ ಒಳ್ಳೆ ಅಧಿಕಾರಿ ಆಗ್ಬೋದು, ನಮ್ಮ ದೇಶಕ್ಕೆ ಒಬ್ಬ ಒಳ್ಳೆ ಅಸೆಟ್ ಆಗ್ಬೋದು. ಸೊ ಈ ರೀತಿ ಒಂದು ಬದಲಾವಣೆ ತರಲೇಬೇಕು. ಅಂಡ್ ನಾವು ಯಾವುದೇ ಪ್ರಾಜೆಕ್ಟ್ಸ್ ಮಾಡಿದ್ರು ಈ ರೀತಿ ಒಂದು ಬದಲಾವಣೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸಮಾಜದಲ್ಲಿ 1% ಬದಲಾದ್ರೂ, ಒಬ್ಬ ವ್ಯಕ್ತಿ 1% ಬದಲಾದ್ರೂ 100 ಒಳ್ಳೆ ಕೆಲಸಗಳನ್ನ ಮಾಡ್ಬೋದು ಅಂಡ್ ಸಾವಿರಾರು ಜನಕ್ಕೆ ಒಳ್ಳೆ ವಿಚಾರಗಳನ್ನ ತಲುಪಿಸ್ಬೋದು ಅನ್ನೋದು ನಮ್ಮ ಭಾವನೆ ಸರ್.
ಬಹಳ ಸಂತೋಷ.
ಯಾರನ್ನಾದ್ರೂ ಕೇಳಿದರೆ ಸ್ವಲ್ಪ ಬನ್ನಿ ಯಾವುದಾದ್ರೂ ಒಂದು ಸೇವಾ ಕಾರ್ಯಕ್ಕೆ ಹೋಗೋಣ ಅಂತಂದರೆ ನಂಗೆ ಸಮಯ ಇಲ್ಲ, ಆಫೀಸು, ವರ್ಕು, ಪ್ರೆಷರು ಹೀಗೆಲ್ಲ ಹೇಳ್ತಾರೆ. ನೀವು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ಮತ್ತೆ ಈ ಜೀವನವನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಪ್ಲಸ್ ನಿಮ್ಮ ತಂಡದ ಕುರಿತಂತೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ಅಂದ್ರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಲ್ಲ sir, this is also work ಅಂತಾನೆ ನಾನು ಕನ್ಸಿಡರ್ ಮಾಡ್ತೀನಿ. ಅಂದ್ರೆ out of passion that we are doing. ಏನು ಒಂದು ದುಡ್ಡಿಗಾಗಿ ಸಂಬಳಕ್ಕಾಗಿ ಒಂದು ಕೆಲಸ ಆದ್ರೆ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡೋದಕ್ಕೆ ಒಂದು ಕೆಲಸ ಇರಬೇಕು ಅನ್ನುವಂಥದ್ದು ನನ್ನ ಭಾವನೆ. ಸೊ ಹಂಗಾಗಿ ನಾವು ಇದನ್ನ ಔಟ್ ಆಫ್ ಪ್ಯಾಷನ್ ನಾವು ಮಾಡ್ತಿದೀವಿ. ಸೊ ನನ್ನ ತಂಡದಲ್ಲಿ ಒಂದು 3 ಜನ ಟ್ರಸ್ಟ್ ಮೆಂಬರ್ಸ್ ಇದ್ದಾರೆ. ಅದಾದ್ಮೇಲೆ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೂಡ ಇದ್ದಾರೆ. ಸೊ ನಾವು ಪ್ರತಿನಿತ್ಯ ಮೀಟ್ ಆಗ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ಕನೆಕ್ಟ್ ಆಗ್ತೀವಿ. ಮಂತ್ಲಿ ಒನ್ಸ್ ನಾವು ಮೀಟ್ ಮಾಡ್ತೀವಿ, ಒಂದು ಮೀಟಿಂಗ್ ಮಾಡಿ ಏನೆಲ್ಲ ಪ್ರಾಜೆಕ್ಟ್ಸ್ ತರಬೇಕು ಅನ್ನೋದನ್ನ ಬ್ರೈನ್ ಸ್ಟಾರ್ಮ್ ಮಾಡ್ತೀವಿ. ಅಂಡ್ ತಂಡ ಒಂದು ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಸರ್ ಇವತ್ತಿನ ದಿನ. ಯಾಕೆ ಅಂತಂದ್ರೆ ವಿಷನ್ ಒಂದೇ ತರ ಮ್ಯಾಚ್ ಆಗ್ಬೇಕು. ನಾವೇನ್ ವಿಷನ್ ಇಟ್ಕೊಂಡಿರ್ತೀವೋ, ಫಾರ್ ಎಕ್ಸಾಂಪಲ್ ಈಗ ನಾನು ಯುವ ಯಾತ್ರೆಯನ್ನ ಪ್ರಾಜೆಕ್ಟ್ ಮಾಡಿದಾಗ ಸಾಕಷ್ಟು ಜನ ಇದಕ್ಕೆ ಇದಾಗಲ್ಲ, ನಿನ್ ಕೈಲಿ ಮಾಡಕ್ ಆಗಲ್ಲ ಅಂತಾನೆ ಆಪೋಸಿಷನ್ ಬಂತು. ಬಟ್ ಇಲ್ಲ ನಾವು ಮಾಡ್ತೀವಿ ಅಂತ ಕೂತಾಗ ಅದೇ ತರ ಅವರು ಓಕೆ ಇವ್ರು ಮಾಡ್ತಾರೆ ಸಪೋರ್ಟ್ ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ಬಂತು. ಸೊ ಹಂಗಾಗಿ team management is very important. So ಒಂದು ಎಮೋಷನಲ್ ಸಪೋರ್ಟ್ ಆಗಿರಲಿ, ಒಂದು ನೀನ್ ಮಾಡೋಕ್ಕಾಗುತ್ತೆ ಅನ್ನುವಂಥದ್ದು ಇನ್ ಕೈಂಡ್ ಸಪೋರ್ಟ್ ಅಂತಾನೆ ಹೇಳ್ಬೋದು. ಅದನ್ನ ಮಾಡೋದ್ರಿಂದನೂ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಅಂಡ್ ನನ್ನ ತಂಡದ ಬಗ್ಗೆ ನನಗೆ ತುಂಬಾನೇ ಹೆಮ್ಮೆ ಇದೆ. ನನ್ನ ತಂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದೆ. I am very happy for that sir.
Yuva ನಿಯೋಗಕ್ಕೆ ಯಾರು ಇನ್ಸ್ಪಿರೇಷನ್?
ಸ್ವಾಮಿ ವಿವೇಕಾನಂದರು ಸರ್.
ಸ್ವಾಮಿ ವಿವೇಕಾನಂದರನ್ನ ನಾವು ಯಾಕೆ ಅರ್ಥಕೊಳ್ಬೇಕು, ಯಾಕೆ ನಾವು ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ಸುಮಾರು ಜನ ಕೇಳ್ತಾರೆ. ಸ್ವಾಮಿ ವಿವೇಕಾನಂದರನ್ನ ಓದ್ಕೊಂಡ್ರೆ, ಅವ್ರ ಬಗ್ಗೆ ತಿಳ್ಕೊಂಡ್ರೆ ಏನಾಗುತ್ತೆ? ನಾನು ಒಬ್ಬ ಒಳ್ಳೆ ಡಾಕ್ಟರ್ ಆಗ್ಬೇಕು ಅಂತಿದ್ರೆ ಸ್ವಾಮಿ ವಿವೇಕಾನಂದರನ್ನ ಓದ್ಕೊಂಡ್ರೆ ಒಬ್ಬ ಒಳ್ಳೆ ಡಾಕ್ಟರ್ ಆಗಿ ಹೊರಗಡೆ ಬರ್ತಾನೆ. ನಾನೊಬ್ಬ ಒಳ್ಳೆ ಇಂಜಿನಿಯರ್ ಆಗ್ಬೇಕು ಅಂತಿದ್ರೆ ವಿವೇಕಾನಂದರನ್ನ ಓದ್ಕೊಂಡ್ರೆ ಒಬ್ಬ ಒಳ್ಳೆ ಇಂಜಿನಿಯರ್ ಆಗಿ ಹೊರಗಡೆ ಬರ್ತಾನೆ. ನಾನೊಬ್ಬ ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿ ಆಗಬೇಕು ಅಂತಂದ್ರೆ ವಿವೇಕಾನಂದರನ್ನ ಓದ್ಕೊಳ್ಳಿ, ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಹೊರಗಡೆ ಬರ್ತೇವೆ. ಒಂದು ಸಲ ಸ್ವಾಮಿ ವಿವೇಕಾನಂದರು ಒಳಗಡೆ ಹೊಕ್ಕಬೇಕು. ಬಹುಶಃ ಇವ್ರಿಗೂ ಕೂಡ ವಿವೇಕಾನಂದರು ಒಳಗಡೆ ಹೋಗ್ತಿರ್ಬೇಕು. ಆದ್ರಿಂದಲೇ ಈ ಥರ ವಿಶೇಷವಾದ ಪ್ರೇರಣೆ ಕೊಟ್ಟು ಸಮಾಜ ಸೇವಾ ಕ್ಷೇತ್ರದಲ್ಲಿ ಇವರನ್ನ ತೊಡಗಿಸಿದ್ದಾರೆ. Yuvaa Niyoga ದ ಬೇರೆ ಬೇರೆಯ ಸೇವಾ ಚಟುವಟಿಕೆಗಳ ಕುರಿತಂತೆ ಇದನ್ನ ಹೊರತುಪಡಿಸಿಯೂ ಕೂಡ ತಾವು ಸಾಕಷ್ಟು ಬೇರೆ ಬೇರೆ ವಿಭಿನ್ನ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಸರ್, ನಮ್ದು ಮೇಜರ್ 4 ಪ್ರಾಜೆಕ್ಟ್ ಇದೆ. ಮೊದಲನೇದು ಯುವ ಯಾತ್ರೆ ಅಂತ, ಎರಡನೇದು ವನಸಿರಿ, ಮೂರನೇದು ಶಿಕ್ಷಾ, ನಾಲ್ಕನೇದು ಆರೋಗ್ಯ ಮಿತ್ರ. ಸೊ ಯುವ ಯಾತ್ರೆ ಏನು ಅಂತಂದ್ರೆ it is about travelling to all the districts of Karnataka. ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ನಾವು ಒನ್ ಡೇ ವರ್ಕ್ಶಾಪ್ನ ಕಂಡಕ್ಟ್ ಮಾಡುವಂಥದ್ದು ಯುವ ಯಾತ್ರೆ. ಸೊ ಇಲ್ಲಿವರೆಗೂ ನಾವು 14 ಜಿಲ್ಲೆಗಳನ್ನ ಕವರ್ ಮಾಡಿದೀವಿ. ಮೋರ್ ದೆನ್ 25 ಸ್ಕೂಲ್ಸ್ನ ನಾವು ರೀಚ್ ಔಟ್ ಮಾಡಿದೀವಿ.
2,000ರಿಂದ 3,000 ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ವರ್ಕ್ಶಾಪ್ನ ನಾವು ಕಂಡಕ್ಟ್ ಮಾಡಿದ್ವಿ. ಎಲ್ಲ ಗೌರ್ಮೆಂಟ್ ಸ್ಕೂಲು ಹಾಗೂ ಕೆಲವೊಂದಿಷ್ಟು ಪ್ರೈವೇಟ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ನಾವು ರೀಚ್ ಔಟ್ ಮಾಡಿದ್ದೀವಿ. ಸೊ ಎರಡನೇದು ಬಂದು ವನಸಿರಿ ಏನು ಅಂತಂದ್ರೆ, ಇದು ನಮ್ಮ ಒಂದು ಪ್ಲಾಂಟೇಶನ್ ಡ್ರೈವ್ ಅಂತ ನಾನು ಕರಿತೀನಿ. ಸೊ ಯಾರಿಗೆ ಎಲ್ಲೇ ಗಿಡಗಳು ಬೇಕು ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಇದುವರೆಗೂ ಮೋರ್ ದೆನ್ ಒಂದು 2,000 ಸಸಿಗಳನ್ನು ನಾವು ಕೊಡಿಸಿದ್ದೀವಿ. So plantation drives in and around Bangalore. ಯಾಕೆ ಅಂತಂದ್ರೆ ಸರ್, ಬ್ಯಾಂಗ್ಳೂರಲ್ಲಿ ಯಾವಾಗ ಅರ್ಬನೈಸೇಷನ್ ಅಂತ ಜಾಸ್ತಿ ಆಯಿತೋ ನಮಗೆ ಒಂದು ನೇಚರ್ ಕನ್ಸರ್ವೇಷನ್ ಕಾನ್ಸೆಪ್ಟ್ ಕೂಡ ಕಮ್ಮಿ ಆಗ್ತಾ ಬಂತು. ಸೊ ನಮ್ಮ ಒಂದು ವಿಷನ್ ಇರುವಂತದ್ದು ಬೆಂಗಳೂರು ಯಾವ ರೀತಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, ಸೊ ಗಿಡ ಮರಗಳ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಒಂದು ವಿಷನ್. ಸೊ ಹಾಗಾಗಿ ನಾವು ಉಚಿತವಾಗಿ ಸಸಿಗಳನ್ನು ನಾವು ಕೊಡಿಸ್ತಾ ಇದೀವಿ ಎಲ್ಲರಿಗೂ. ಯಾರೇ ಇದ್ರೂ ನಮಗೆ ಕೇಳ್ಬೋದು, ನಾವು ಅದನ್ನ ಅವ್ರಿಗೆ ಕೊಡಿಸ್ತೀವಿ. ಮೂರನೇದು ಶಿಕ್ಷಾ ಬಂದ್ಬಿಟ್ಟು, it is an abbreviation sir, Students Holistic Insights and Knowledge Sharing Hub for Academics ಅಂತ. ಇದು ಬಂದು ಎಕ್ಸ್ಕ್ಲೂಸಿವ್ಲಿ ನಾವು ಮುಂಚೆ ಟಾರ್ಗೆಟ್ ಮಾಡಿದ್ದು ಗೌರ್ಮೆಂಟ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ. ಅವರಿಗೆ ನಾವೊಂದು ಪರ್ಸನಾಲಿಟಿ ಡೆವಲಪ್ಮೆಂಟ್, ಯಾವ ರೀತಿ ಯೋಗವನ್ನ ತಮ್ಮ ಒಂದು ದಿನನಿತ್ಯದ ಜೀವನದಲ್ಲಿ ಎಜುಕೇಶನ್ಗೋಸ್ಕರ ಯೂಸ್ ಮಾಡ್ಕೋಬಹುದು, ಕಾನ್ಸಂಟ್ರೇಷನ್ ಪವರ್ ಹೆಂಗ್ ಇನ್ಕ್ರೀಸ್ ಮಾಡ್ಬೋದು, ಅಂಡ್ ಅವರಿಗೆ ಬೇರೆ ಬೇರೆ ಆದಂಥ ಸಾಫ್ಟ್ ಸ್ಕಿಲ್ಸ್ ಅಂದ್ರೆ ಕಮ್ಯುನಿಕೇಶನ್, ಸ್ಟೇಜ್ ಫಿಯರ್ ಇರುತ್ತೆ ಹೆಂಗೆ ಹೋಗಿಸ್ಕೊಳ್ಳುವಂಥದ್ದು, ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ಸ್, ಇದು ತುಂಬಾನೇ ಇಂಪಾರ್ಟೆಂಟ್ ಸರ್ ಇವಾಗ. ಸೊ ಇದನ್ನ ನಾವು ಶಿಕ್ಷಾದಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಮುಂಚೆ ನಾವು ಬರೀ ಗೌರ್ಮೆಂಟ್ ಸ್ಕೂಲಿಗೆ ಟಾರ್ಗೆಟ್ ಮಾಡಿದ್ವಿ, ಈಗ ನಾವು ಪ್ರೈವೇಟ್ಗೂ ಸಹ ಅದನ್ನ ರೀಚ್ ಔಟ್ ಮಾಡ್ತಾ ಇದೀವಿ ಬೇಸ್ಡ್ ಆನ್ the requirement. ಯಾವ್ದಾದ್ರು ಒಂದು ಶಾಲೆ ಇದು ರಿಕ್ವೈರ್ಮೆಂಟ್ ಇದೆ ಪ್ರಾಜೆಕ್ಟ್ ಅಂದ್ರೆ ಖಂಡಿತ ನಾವು ಫ್ರೀಯಾಗಿ ನಾವು ಮಾಡ್ಕೊಡ್ತೀವಿ. ನಾಲ್ಕನೇದು ಬಂದು ಆರೋಗ್ಯ ಮಿತ್ರ. ಇಲ್ಲಿ ನಾವು ಉಚಿತವಾಗಿ ಆರೋಗ್ಯ ಶಿಬಿರವನ್ನ ನಾವು ಆರ್ಗನೈಸ್ ಮಾಡ್ತಾ ಇದೀವಿ. ಸೊ ಯಾವುದೇ ಒಂದು ಶಾಲೆಯಲ್ಲಿ ಅಥವಾ ಪಬ್ಲಿಕ್ ಅಲ್ಲಿ ಫ್ರೀ ಮೆಡಿಕಲ್ ಕ್ಯಾಂಪ್ ಬೇಕು, ಒಂದು I checkup ಆಗಿರ್ಬೋದು, ಒಂದು ನಾರ್ಮಲ್ ಜನರಲ್ ಮೆಡಿಸಿನ್, ಪೀಡಿಯಾಟ್ರಿಕ್, ಈ ಥರದ್ದು ಏನೇ ರಿಕ್ವೈರ್ಮೆಂಟ್ ಇದ್ರು ನಾವು ಶಾಲಾ ಕಾಲೇಜುಗಳಲ್ಲಿ ಮಾಡ್ಕೊಡ್ತಾ ಇದೀವಿ. ಬೆಂಗಳೂರಲ್ಲಿ ನಾವು ವೈದೇಹಿ ಹಾಸ್ಪಿಟಲ್ ಅವ್ರ ಜೊತೆ ನಾವು ಕ್ಯಾಂಪ್ಗಳನ್ನ ಮಾಡಿದೀವಿ. ಮೈಸೂರಲ್ಲಿ DRM hospitals ಅವ್ರ ಜೊತೆ ನಾವು ಕ್ಯಾಂಪ್ನ ಎಕ್ಸಿಕ್ಯೂಟ್ ಮಾಡಿದೀವಿ.
ಇಲ್ಲಿ ನಾನು ಬಂದು ಡಿಜಿಟಲ್ ಮಾರ್ಕೆಟಿಂಗ್ ಒನ್ ಫೀಲ್ಡ್ ಅಲ್ಲಿ ಇಂಟರ್ನ್ಶಿಪ್ ಮಾಡಿದೆ. ಇದ್ರ ಫೌಂಡರ್ ಆಗಿರುವಂತಹ ಕಿರಣ್ ಸರ್ ಅವರು ತುಂಬಾ ಚೆನ್ನಾಗಿ ಕೆಲಸನ ಟ್ರೈನ್ ಮಾಡಿದ್ರು, ಯಾವ ತರ ಮಾಡ್ಬೇಕು, ಹಾಗೆ ನಮ್ ಕಮ್ಯುನಿಕೇಶನ್ ಎಲ್ಲೆಲ್ಲಿ ಯಾವ ತರ ಮಾತಾಡ್ಬೇಕು. ಎಕ್ಸಾಂಪಲ್, ಈಗ ನಾವ್ ಇಂಟರ್ವ್ಯೂಗೆ ಹೋಗ್ತೀವಿ ಅಂದ್ರೆ ಇಂಟರ್ವ್ಯೂಗೆ ಹೆಂಗ್ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು, ಸೆಲ್ಫ್ ಗ್ರೂಮ್ ಅನ್ನೋದನ್ನ ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಹಾಗೆ ಈ ಸಂಸ್ಥೆ ಜೊತೆ ಒಂದ್ 6-7 ತಿಂಗಳಿಂದ ಒಡನಾಟ ಇಟ್ಕೊಂಡಿದೀನಿ. Sir, I am so proud of you sir. ಈಗಿನ ಜನರೇಷನ್ ಅಲ್ಲಿ ಈಗಿನ ಸೊಸೈಟಿಗೆ ನಿಮ್ ತರ ಯೂತ್ಸ್, ನಿಮ್ ತರ ಮಾರ್ಗದರ್ಶಕರ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮಗಳು ಹೇಗೆ ನಿರಂತರವಾಗಿ ನಡೀತಾ ಇರುತ್ತಾ? ಮತ್ತೆ ನೀವು ಕರ್ನಾಟಕ ಬಿಟ್ಟು ಬೇರೆ ಬೇರೆ ಸ್ಥಳಗಳಿಗೂ ಹೋಗ್ತೀನಿ ಅಂತ ಹೇಳಿ ಹೇಳಿದ್ರಿ. ಯಾರಾದರೂ ಈ ತರದ ಕಾರ್ಯಕ್ರಮವನ್ನ ಅವರ ಶಾಲೆಗಳಲ್ಲಿ ಅಥವಾ ಸೇವಾ ಸಂಸ್ಥೆಗಳಲ್ಲಿ ಆಯೋಜಿಸಬೇಕು ಅಂತಂದ್ರೆ ಹೇಗೆ ನಿಮ್ಮನ್ನ ಸಂಪರ್ಕಿಸಬೇಕು? ಆ ಪ್ರಕ್ರಿಯೆ ಹೇಗಿರುತ್ತೆ?
ಈ ಒಂದು ಪ್ರಾಜೆಕ್ಟ್ಸ್ ನಮ್ದೇನಿದೆ ಸರ್ ನಿರಂತರವಾಗಿ ನಡೀತಾ ಇರುತ್ತೆ. ಬಟ್ ಸ್ಕೂಲ್ಸ್ ಯಾವಾಗ ಓಪನ್ ಆಗುತ್ತೋ ಆ ಒಂದು ಟೈಮಲ್ಲಿ ನಿಮ್ಗೆ ಜಾಸ್ತಿ ಪ್ರಾಜೆಕ್ಟ್ ಸಿಗುತ್ತೆ. ಯಾಕೆ ಅಂತಂದ್ರೆ ಜನವರಿಯಿಂದ ನಾವು ಏನು ಮಾರ್ಚ್ ತನಕ ಆ ಒಂದು ಅಕಾಡೆಮಿಕಲ್ ಟೈಮ್ ಅಲ್ಲಿ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಯಾರು ನಮ್ಗೆ ಪರ್ಮಿಷನ್ ಕೊಡೋದಿಲ್ಲ. Because ಅವಾಗ ಮಕ್ಕಳಿಗೆ ಎಕ್ಸಾಮ್ಸ್ ಬರುವಂತ ಸಮಯ, ಪ್ರಿಪರೇಟರಿ ಆಗಿರ್ಬೋದು, ಫೈನಲ್ ಎಕ್ಸಾಮ್ಸ್ ಬರುತ್ತೆ. ಸೊ ಅವಾಗ ನಾವು ಸ್ಕೂಲ್ನ ಡಿಸ್ಟರ್ಬ್ ಮಾಡೋದಿಲ್ಲ. ರೈಟ್ ಫ್ರಮ್ ಜೂನ್ ಜುಲೈ ಇಂದ ಹಿಡಿದು ಡಿಸೆಂಬರ್ ತನಕನೂ ನಮ್ಮ ಯುವ ಯಾತ್ರೆ, ಶಿಕ್ಷಾ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಕಂಟಿನ್ಯೂಸ್ ಆಗಿ ಹೋಗುತ್ತೆ. And health camp based on the requirement ನಾವು ನಡೆಸ್ಕೊಡ್ತೀವಿ. ಕೆಲವೊಂದು ಶಾಲೆಯಲ್ಲಿ ನಿಜವಾಗ್ಲೂ ಅವಶ್ಯಕತೆ ಇದ್ರೆ ಅವ್ರು ನಮಗೆ ಫೋನ್ ಮಾಡ್ತಾರೆ. ವೆಬ್ಸೈಟ್ ಅಲ್ಲಿ ನನ್ನ ಒಂದು ನಂಬರ್ ಇದೆ. ಅಂಡ್ ವೆಬ್ಸೈಟ್ ಅಲ್ಲಿ ನಮಗೆ ಮೇಲ್ ಕೂಡ ಮಾಡ್ಬೋದು ಅವರು. ನಮ್ಮ ಜಿಮೇಲ್ ಅಕೌಂಟ್ಗೆ ಮೇಲ್ ಕೂಡ ಮಾಡಿದ್ರೆ ನಾವು ಅದನ್ನ ಫುಲ್ಫಿಲ್ ಮಾಡ್ಕೊಡ್ತೀವಿ. So apart from that, plantation drives ಕೆಲವೊಂದು ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ನಮ್ಗೆ ಏನಾದರೂ ಪ್ಲಾಂಟ್ಸ್ ಬೇಕು ಅಂತ ಅವರ ಒಂದು ಪ್ರೋಗ್ರಾಮ್ಸ್ಗಳಿಗೆ ಕೇಳಿದ್ರೆ ಅದನ್ನ ನಾವು ಕೊಡ್ತೀವಿ. So in and around continuous ಆಗಿ ನಡೆಯುತ್ತೆ ಸರ್.
ಸೊ ಅನೇಕ ಸೇವಾ ಕಾರ್ಯಗಳನ್ನು ತಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ. ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಎಷ್ಟು ಕಷ್ಟನೋ, ಅದನ್ನ ನಿರಂತರವಾಗಿ ಏರುಗತಿಯಲ್ಲಿ ತೆಗೆದುಕೊಂಡು ಹೋಗೋದಿದೆಯಲ್ಲ, ಅದು ಅಷ್ಟೇ ಕಷ್ಟದ ಕೆಲಸ. ಈ ಸೇವಾ ಕಾರ್ಯಗಳನ್ನು ಮಾಡಬೇಕು ಅಂತಂದ್ರೆ ಯಾರೋ ಒಬ್ಬರಿಂದ ಸಾಧ್ಯ ಇಲ್ಲ. ಸಮಾಜದ ಬಂಧುಗಳ ತನು ಮನ ಧನದ ಸಹಕಾರ ಕೂಡ ನಿರಂತರವಾಗಿರಲೇಬೇಕು. ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಹೇಳ್ದಂಗೆ ಸರ್, ನನ್ನ ತಂಡ ನನಗೆ ಮೇನ್ ಸ್ಟ್ರೆಂತ್ ಅಂದ್ರೆ ನನ್ನ ತಂಡ ಹಾಗೂ ನಮ್ಮ ಟೆಕ್ನಿಕಲ್ ಟೀಮ್ ಆದಂತ ಟ್ರೆಂಡಿಂಗ್ ಮೀಡಿಯಾ ವರ್ಕ್ಸ್ ಹಾಗೂ ಹರ್ಷ ಸರ್. ಸೊ ಇವರ ಒಂದು ಸಹಾಯದಿಂದ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಆಗ ನಮ್ಮ ವೆಬ್ಸೈಟ್ ಅಲ್ಲಿ ನಾವು ಮಾಡಿದಂತ ಪ್ರಾಜೆಕ್ಟ್ಸ್ ನ ಅಪ್ಲೋಡ್ ಮಾಡೋದಾಗಿರ್ಬೋದು, ಜನಕ್ಕೆ ಒಂದು ಅರಿವನ್ನ ಮೂಡಿಸುವಂತದ್ದು, ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಅರಿವನ್ನ ಮೂಡಿಸುವಂತದ್ರಲ್ಲಿ ನಮಗೆ ಮೇಜರ್ ಸ್ಟ್ರೆಂತ್ ಅಂದ್ರೆ ಅವರು. ಇನ್ನು ಆಫ್ಲೈನ್ ಸ್ಟ್ರೆಂತ್ ಅಂತ ಬಂದಾಗ ನಮ್ಮ ಒಂದು ಸಂಸ್ಥೆಯನ್ನ ಉನ್ನತ ಮಟ್ಟಿಗೆ ತಗೊಂಡು ಹೋಗುವಂತದ್ದು ನಮ್ಮ ವಿದ್ಯಾರ್ಥಿಗಳೇ, ನಮ್ಮ ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್. ಅವರಿಂದನೇ ಇದು ಇಷ್ಟು ಕೆಲಸಗಳಾಗೋದಕ್ಕೆ ಸಾಧ್ಯ ಆಗ್ತಿರೋದು. ಹಾಗೂ ನಮ್ಮ ಪಾರ್ಟ್ ಟೈಮ್ ವಾಲಂಟಿಯರ್ಸ್ ಮತ್ತು ನನ್ನ ಟೀಮ್ ಮೆಂಬರ್ಸ್. ಸೊ ಇಷ್ಟರ ಮೂಲಕ ಏನಾಗ್ತಿದೆ, Yuvaa Niyoga ರೈಟ್ ಫ್ರಮ್ ಒಂದು ಸ್ಮಾಲ್ ಫುಡ್ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಗಿ ಇವತ್ತು ಇಷ್ಟರ ಮಟ್ಟಿಗೆ ನಾವು ತಲುಪ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಸ್ಟಾರ್ಟಿಂಗ್ ಜಾಬ್ ಮಾಡಕ್ ಬಂದಾಗ ಬ್ಲಾಗ್ಸ್ ಬಗ್ಗೆ ಹೇಳ್ಕೊಟ್ರು, ಯಾವ ತರ ಸರ್ಚ್ ಮಾಡಬೇಕು, ಯಾವ ತರ ಇನ್ಫಾರ್ಮೇಶನ್ ತಗೋಬೇಕು, ಇದನ್ನೆಲ್ಲ ಹೇಳ್ಕೊಟ್ರು ನಂಗೆ. ಆಮೇಲೆ ಬ್ಲಾಗ್ಸ್ನ ಅಪ್ಲೋಡ್ ಮಾಡೋದು ಹೇಳ್ಕೊಟ್ರು, ಯಾವ ತರ ಪ್ರಮೋಷನ್ ಮಾಡ್ಬೋದು ನಮ್ಮ ಬ್ರ್ಯಾಂಡ್ನ ಅದನ್ನ ಹೇಳ್ಕೊಟ್ರು ನಮ್ಗೆ. ನೆಕ್ಸ್ಟು ನವೀನ್ ಸರ್ ಅಂತ ನಮ್ಗೆ ಸೇಲ್ಸ್ ಬಗ್ಗೆ ಒಂದು ಪ್ರೆಸೆಂಟೇಶನ್ ಕೊಟ್ರು. ಪ್ರೆಸೆಂಟೇಶನ್ ಇಂದ ನಮ್ಗೆ ಔಟರ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಸಿಕ್ತು. ಆ ಎಕ್ಸ್ಪೀರಿಯನ್ಸ್ನ ನಾವು ಔಟರ್ ವರ್ಲ್ಡ್ ಅಲ್ಲಿ ಯೂಸ್.
ತಮ್ಮ ಸಂಸ್ಥೆಯ ಮುಂದಿನ ಯೋಜನೆಗಳು?
ನಾವು ಹೋದ ವರ್ಷದಿಂದನೂ ಒಂದು ವಿಷನ್ ಇಟ್ಕೊಂಡಿದೀವಿ ಸರ್, that ನಾವು ಯಾವಾಗ 100% ನಾವು ಮಾಡ್ಬೇಕು ಅಂತ, ನಾವು ಯಾವಾಗ ಸ್ಟೆಬಿಲೈಸ್ ಆಗ್ತೀವೋ 100% ಆಗ ಒಂದು ಅಥವಾ ಹೆಚ್ಚಿನ ಶಾಲೆಗಳನ್ನ ನಾವು ಅಡಾಪ್ಟ್ ಮಾಡ್ಕೊಂಡು ನಮ್ಮದೇ ಆದಂತ ಒಂದು ಫ್ಯಾಕಲ್ಟಿಗಳನ್ನ ಅಲ್ಲಿ ಒಂದು ಡಿಪ್ಲಾಯ್ ಮಾಡ್ಬಿಟ್ಟು ಅಲ್ಲಿನ ಒಂದು ಎಜುಕೇಶನ್ ಸಿಸ್ಟಮ್ನ ಬೇರೆ ರೀತಿ ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅನ್ನುವಂಥದ್ದು ನಮ್ಮ vision sir. So we are hoping for the best.
ನಿಮ್ಮ ಥರದ್ದೇ ಸಾವಿರಾರು ಯುವಕರು ಈ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ, ಅವ್ರಿಗೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಸಾಮಾಜಿಕ ಹೊಣೆಗಾರಿಕೆ ಅಥವಾ ಸಮಾಜದ ಒಂದು ಜವಾಬ್ದಾರಿ ನಮ್ಮೆಲ್ಲರ ಹೊಣೆ ಸರ್. ಸೊ ಇವತ್ತು ನಾವು ಬೇರೆಯವ್ರನ್ನ, ನಮ್ಮ ಹಿಂದಿನ ಜನರೇಷನ್ ಅವ್ರನ್ನ ಬೈಕೊಂಡು, ಅವ್ರು ಅವ್ರ ಹಿಂದಿನ ಜನರೇಷನ್ ಬೈಕೊಂಡ್ ಬಂದಿದ್ದಾರೆ. ಸೊ ನಾವು ನಮ್ಮ ಹಿಂದಿನ ಜನರೇಷನ್ ಬೈಕೊಂಡ್ ಬಂದಿದ್ದೀವಿ, ಅವ್ರು ಸರಿ ಮಾಡ್ಲಿಲ್ಲ, ಈಗ ಅವ್ರು ಸರಿಯಾಗಿದ್ರೆ ನಾವ್ ಯಾಕೆ ಈ ತರ ಇರ್ತಿದ್ವಿ ಅಂತ. ಬಟ್ ನಮ್ಮ ಒಂದು ಫ್ಯೂಚರ್ ಜನರೇಷನ್ ನಮ್ಮನ್ನ ಬೈಕೊಳ್ಬಾರ್ದು ಅಂತಂದ್ರೆ ಈಗ ನಾವು ಕರೆಕ್ಟ್ ಆಗಿರುವಂತ ಹೆಜ್ಜೆಯನ್ನ ಇಡಬೇಕು. ಅಂಡ್ ಸಮಾಜ ಯಾವ ರೀತಿ ನಮ್ಗೆ ಒಂದು ಸ್ಥಾನಮಾನಗಳನ್ನ ತಂದ್ಕೊಡುತ್ತೆ, ನಾವು ಅದೇ ರೀತಿ ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಸಮಾಜದಲ್ಲಿ ಒಂದು ಬದಲಾವಣೆಯನ್ನ ತರಬೇಕು. ಸ್ವಾಮಿ ವಿವೇಕಾನಂದ ಏನೊಂದು ವಿಷನ್ ಇಟ್ಕೊಂಡಿದಾರೋ ಆ ಒಂದು ವಿಷನ್ ಡೆಫಿನೆಟ್ಲಿ ಪಾಸಿಬಲ್ ಆಗ್ಬೇಕು ಅಂತಂದ್ರೆ ಅದು ನಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ.
ಸಂಸ್ಥೆ ಪ್ರಾರಂಭ ಮಾಡಿಬಿಟ್ರಿ, 4 ವರ್ಷನೂ ಕಳೆದೋಯ್ತು. ಮುಂದೆ ಸುಮಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀರಾ. ಯಾವಾಗಾದರೂ ಅನ್ಸಿದ್ಯಾ ಯಾಕಿದೆಲ್ಲ ಬೇಕಿತ್ತ ನನಗೆ ಅಂತ?
ಇಲ್ಲ ಸರ್, ಯಾವತ್ತೂ ಅನ್ಸಿಲ್ಲ. ಅನ್ಸೋದು ಬೇಡ ಅಂತ ನಾನು ಅನ್ಕೊಂತೀನಿ ಸರ್. ಯಾಕೆ ಅಂತಂದ್ರೆ ಆತರ ಅನ್ಸ್ಬಿಟ್ರೆ ನಮ್ಮ ಒಂದು ಮನಸ್ಥಿತಿನೇ ಕುಗ್ಗುಬಿಡುತ್ತೆ. ಯಾವತ್ತು ನಮ್ಗೆ ಅಹಂಕಾರ ಮತ್ತೆ ಈ ತರ ಒಂದು ಬೇಜವಾಬ್ದಾರಿತನ ಬರಬಾರ್ದು ಸರ್ ಜೀವನದಲ್ಲಿ. ಸೊ ಎಷ್ಟೇ ನಾವು ಬೆಳೆದ್ರು ನಾವು ಗ್ರೌಂಡೆಡ್ ಆಗಿರ್ಬೇಕು, ನಮ್ಗದು ಈಗೋ ಅನ್ನುವಂಥದ್ದು ಬರಬಾರ್ದು. ಅಂಡ್ ಎಷ್ಟೇ ಕಷ್ಟ ಆದ್ರೂ ನಾವು ಅದನ್ನ ಕೈ ಬಿಡ್ತೀವಿ ಅನ್ನುವಂಥ ಒಂದು ಭಾವನೆ ಇರಬಾರ್ದು.
ಕೊನೆಯದಾಗಿ, ಅದೆಷ್ಟೋ ಯುವಕರಿಗೆ ಏನಾದರೂ ಒಂದು ಮಾಡಬೇಕು ಅಂತ ಇರುತ್ತೆ, ಆದರೆ ಸರಿಯಾದಂತಹ ಮಾರ್ಗದರ್ಶನ ಸಿಗಲ್ಲ. ಎಲ್ಲಿ ಹೋಗಬೇಕು, ಎಲ್ಲಿ ಹೋದ್ರೆ ಆ ಗುರಿಯನ್ನು ತಲುಪ್ಬೋದು ಅನ್ನೋದು ಗೊತ್ತಿರಲ್ಲ. ಈ ಥರದವ್ರಿಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಒಂದು ಮಾತಿದೆ ಏನಂದ್ರೆ, ಒಂದು ಗುರಿ ಇರಬೇಕು, ನಾ ಅದನ್ನ ಕರೆಕ್ಟ್ ಆಗಿ ಲೀಡ್ ಮಾಡೋಕೆ ಒಂದು ಗುರಿ ಇರಬೇಕು ಅಂತ. ನನ್ನ ಜೀವನದಲ್ಲಿ ಎರಡೂ ಸಿಕ್ತು. ನನಗೊಬ್ರು ಒಳ್ಳೆ ಮಾರ್ಗದರ್ಶಕರು ಸಿಕ್ಕಿದ್ರು ಅಂಡ್ ಒಳ್ಳೆ ಗುರಿನೂ ಇತ್ತು. ಇವತ್ತು ಏನಾಗಿದೆ ಸರ್, ಗುರುಗಳು ತುಂಬಾ ಜನ ಸಿಗ್ತಾರೆ ನಮ್ಗೆ, ಆನ್ಲೈನ್ ಅಲ್ಲಿ ಆಗಿರ್ಬೋದು, ಆಫ್ಲೈನ್ ತುಂಬಾ ಜನ ನಮ್ಗೆ ಟೀಚರ್ಸ್ ಅಥವಾ ಮೆಂಟರ್ಸ್ ಅಂತ ಸಿಗ್ತಾರೆ. ಬಟ್ ಅದ್ರಲ್ಲಿ ಏನಾಗ್ತಿದೆ, ಹುಡುಗರಿಗೆ ಫೋಕಸ್ ಸಿಗ್ತಾ ಇಲ್ಲ. ತುಂಬಾ ಅವ್ರು ಹಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ. ಒಂದು ಗುರಿನ ಇಟ್ಕೊಂಡು ಫೋಕಸ್ ಮಾಡಿ ಕೆಲಸ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಅಂಡ್ ಹುಡುಗರಿಗೆ ಇವಾಗ ಯಂಗ್ಸ್ಟರ್ಸ್ ಅಂತ ಕರೆದ್ರೆ ಒಂದು ಓದೋ ಅಂತ ಒಂದು ಹವ್ಯಾಸ ಮಿಸ್ ಆಗಿದೆ ಸರ್. ನಾನು ಮೇಜರ್ ಹೇಳೋದು ಅದು, ಬುಕ್ಸ್ ಅನ್ನ ಓದ್ಬೇಕು. ಯಾವ್ದೋ ಒಂದು ಟೈಮ್ ಪಾಸ್ ಮಾಡೋದಕ್ಕಿಂತ ಒಳ್ಳೊಳ್ಳೆ ವಿಚಾರಗಳಿರುವಂತ ಪುಸ್ತಕಗಳು, ಏನು ಇವತ್ತಿನ ಕಾನ್ಸೆಪ್ಟ್, ಇವತ್ತಿನ ದಿನ ಲೈಬ್ರರೀಸ್ ಅಂತಾನೆ ಯಾರು ಸೀರಿಯಸ್ ಆಗಿ ತಗೊಳಲ್ಲ. ಸೊ ಮನೇನೆ ಒಂದು ಲೈಬ್ರರಿ ಆಗಿರ್ಬೇಕು ನಮ್ಗೆ. ನಮ್ಗೆ ಹತ್ರ ಅಷ್ಟು ಬುಕ್ಸ್ ಓದ್ಬೇಕು, ಓದಿ ಓದಿ ವಿಚಾರಗಳನ್ನ ತಿಳ್ಕೋಬೇಕು. ಅದು ಫಾರಿನ್ ಆಥರ್ಸ್ ಆಗಿರ್ಲಿ, ಇಂಡಿಯನ್ ಆಥರ್ಸ್ ಆಗಿರ್ಲಿ, ನಮ್ಮ ಏನ್ಷಿಯಂಟ್ ಸ್ಕ್ರಿಪ್ಚರ್ಸ್ ಆಗಿರ್ಲಿ, ಯಾವ ರೀತಿ ನಮ್ಮ ಸನಾತನ ಧರ್ಮದ ಬಗ್ಗೆ ಆಗಿರ್ಲಿ, ಸ್ವಾಮಿ ವಿವೇಕಾನಂದರು ಹೇಳಿರುವಂತ ಮಾತುಗಳಾಗಿರ್ಲಿ, ಇಷ್ಟನ್ನ ಇಟ್ಕೊಂಡು 100% ಅವರು ಒಂದು ಗುರಿನ ಇಟ್ಕೊಂಡ್ರೆ ಗುರುಗಳು ತಾನಾಗ್ ತಾನೇ ಸಿಗ್ತಾರೆ ಸರ್. ರೈಟ್ ಗುರುಗಳು ಸಿಗ್ತಾರೆ. ಸೊ ಈಗ ಹೆಂಗೆ ಅಂತಂದ್ರೆ, ರೋಡ್ಗೆ ಒಬ್ಬೊಬ್ರು ಗುರುಗಳು ಸಿಗುವಂತ ಕಾಲದಲ್ಲಿ ನಮ್ಗೆ ಯಾವ ಒಂದು ವಿಷನ್ ಇದೆ ಅದಕ್ಕೆ ತಕ್ಕಂತ ಗುರುಗಳು ನಮ್ಗೆ ಡೆಫಿನೆಟ್ಲಿ ಸಿಗ್ತಾರೆ. ಇವೆರಡು ಯಾವಾಗ ಅಲೈನ್ ಆಗುತ್ತೋ 100% ಅವರು ಸಕ್ಸಸ್ ಅನ್ನ ಕಾಣ್ಕೊಂತಾರೆ ಸರ್.
ಬಹಳ ಸಂತೋಷ ಆಯಿತು ಕಿರಣ್ ಅವರೇ, ತಮ್ಮ ಸಂಸ್ಥೆಗೆ ಬಂದ್ವಿ, ತಮ್ಮ ಸಂಸ್ಥೆಯ ಸೇವಾ ಚಟುವಟಿಕೆಗಳ ಬಗ್ಗೆ ತಿಳ್ಕೊಂಡ್ವಿ, ಸಾಕಷ್ಟು ಮಾಹಿತಿಯನ್ನ ನೀಡಿದ್ರಿ. ಇನ್ನೂ ವಿಶೇಷವಾದಂತಹ ಯೋಜನೆಗಳನ್ನು ತಾವು ಹಮ್ಮಿಕೊಂಡಿದ್ದೀರಾ. ಚಿಕ್ಕ ವಯಸ್ಸಿನಲ್ಲೇ ಈ ಥರದೊಂದು ಸೇವಾ ಕಾರ್ಯಕ್ಕೆ ಧುಮುಕಿದ್ದೀರಾ. ತಮ್ಮ ಎಲ್ಲ ಯೋಜನೆಗಳು ಯಶಸ್ವಿಯಾಗಲಿ, ತಮ್ಮ ಸೇವಾ ಕಾರ್ಯಗಳೇನೇನು ಹಮ್ಮಿಕೊಂಡಿದ್ದೀರಾ ಅದೆಲ್ಲವೂ ಕೂಡ ನೆರವೇರಲಿ. ಇನ್ನಷ್ಟು ಯುವಕರಿಗೆ ತಾವು ಪ್ರೇರಣೆ ನೀಡಿ ನಿಮ್ಮ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀಲಿ. ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತಾವು ಸೇವೆಯಲ್ಲಿ ತೊಡಗಿಕೊಳ್ಳಿ ಅಂತ ಹೇಳಿ ಆಶಿಸ್ತಾ, ಒಳ್ಳೇದಾಗ್ಲಿ ತಮಗೂ ಮತ್ತು ತಮ್ಮ ಸಂಸ್ಥೆಗೂ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸ್ಥೆಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಿ, ತಮಗೆ ವಂದನೆಗಳು.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಮಿ ವಿವೇಕಾನಂದರಿಂದ ಪ್ರೇರಣೆಗೊಂಡು Yuvaa Niyoga ಅನ್ನುವಂತಹ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಯುವಕರ ತಂಡವನ್ನ ಕಟ್ಕೊಂಡು ನಿರಂತರವಾಗಿ ಕರ್ನಾಟಕದಾದ್ಯಂತ ಸೇವಾ ಕಾರ್ಯಗಳಲ್ಲಿ ತೊಡ್ಕೊಳ್ತಾ ಇರುವಂತಹ ಕಿರಣ್ ಅವರು ಹಾಗೂ ಅವರ ತಂಡದವರ ಕಾರ್ಯವನ್ನ ಸ್ವಾಮೀಜಿನ ಹೇಳಿದ್ರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತೇಳಿ. ಹೆಂಗಿರ್ಬೇಕು ಅಂತಂದ್ರೆ ಎದ್ದ ಮೇಲೆ ಮತ್ತೆ ಇನ್ನೊಂದ್ಸಲ ನಿಲ್ಲೇಬಾರದಂತೆ. ಆ ಥರ ನಾವು ಡಿಸೈಡ್ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗಿ ಏನಾದ್ರೂ ಮಾಡ್ತೀನಿ ಅಂತ ಹೊರಟ್ರೆ ಮಾತ್ರ ಏನಾದ್ರೂ ಮಾಡೋದಕ್ಕೆ ಸಾಧ್ಯ. ನಾವೆಲ್ಲ ಯುವಕರಿದ್ದೀವಲ್ಲ, ಈ ಅಮೂಲ್ಯವಾದ ಸಮಯವನ್ನ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ಬೇರೆಯವರಿಗೋಸ್ಕರ, ದೀನ ದಲಿತರಿಗೋಸ್ಕರ ಬಳಸ್ಕೊಳ್ಳೋಣ. ಸಮಾಜದಲ್ಲಿ ಅದ್ಭುತ ಬದಲಾವಣೆಯನ್ನು ತರೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಇದರ ಮುಖಾಂತರ ಸದೃಢ ಬಲಿಷ್ಠ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.